ಅವರೆಲ್ಲ ಹಗಲು ರಾತ್ರಿ ಶ್ರಮವಹಿಸಿ ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೆದಿದ್ರು. ಇನ್ನೇನು ಕಷ್ಟದ ಫಲ ಕೈ ಸೇರುತ್ತೆ ಅನ್ಕೊಂಡಿದ್ದ ಅವರ ಆಸೆ ಮಾತ್ರ ಇನ್ನೂ ಈಡೇರಿಲ್ಲ. ನಾವು ಕೊಟ್ಟ ಬೆಳೆಯ ಹಣ ನಮಗೆ ಕೊಡ್ರಪ್ಪ ಅಂತ ಅದೆಷ್ಟೋ ದಿನಗಳಿಂದ ಪಡೆದುಕೊಂಡೋರ ಬಾಗಿಲಿಗೆ ಅಲ್ದಾಡ್ತಾ ಇದ್ರೂ ಕೂಡ ಪರಿಹಾರ ಮಾತ್ರ ಇನ್ನೂ ಸಿಕ್ಕಿಲ್ಲ.
ಕೈಯಲ್ಲೊಂದು ಚೀಟಿ ಹಿಡಿದು ನ್ಯಾಯ ಕೊಡಿಸ್ರಪ್ಪ ಅಂತ ಅಂಗಲಾಚ್ತಾ ಇರೋ ಇವರೆಲ್ಲ Kalaburgi ಜಿಲ್ಲೆಯ ಜೇವರ್ಗಿ, ಸೇಡಂ, ಆಳಂದ ತಾಲೂಕಿನ ವಿವಿಧ ಗ್ರಾಮಗಳ ರೈತರು. ಇವ್ರ್ಯಾರು ನಮ್ಗೆ ಸಾಲ ಕೊಡಿ ಅಂತ ಕೇಳ್ತಾ ಇಲ್ಲ, ಬದಲಾಗಿ ಬೆವರು ಸುರಿಸಿ ಬೆಳೆದು ಮಾರಾಟ ಮಾಡಿದ ತೊಗರಿ ಬೆಳೆಯ ಹಣ ಕೇಳ್ತಿದ್ದಾರೆ. ಹೌದು, ರಾಜ್ಯದ ತೊಗರಿ ಕಣಜ ಅಂತಲೇ ಖ್ಯಾತಿ ಪಡೆದಿರೋ Kalaburgi ಜಿಲ್ಲೆಯ ರೈತರು ಕಳೆದ ವರ್ಷ ಉತ್ತಮ ತೊಗರಿ ಫಸಲನ್ನ ಪಡೆದಿದ್ರು. ಆದ್ರೆ ಅದೇ ವರ್ಷ ಮಾರುಕಟ್ಟೆಯಲ್ಲಿ ತೊಗರಿ ಬೆಲೆ ಕೈಕೊಟ್ಟಿತ್ತು. ಪ್ರತಿ ವರ್ಷ ಕ್ವಿಂಟಾಲ್ ಒಂದಕ್ಕೆ 7,000 ರಿಂದ 8,000 ಬೆಲೆ ಪಡಿತಾ ಇದ್ದ ತೊಗರಿ ಬೆಳೆ ಕಳೆದ ವರ್ಷ ಕೇವಲ 4,000ಕ್ಕೆ ಬಂದು ನಿಂತಿತ್ತು. ಹೀಗಾಗಿ ತೊಗರಿ ಬೆಳೆದಿದ್ದ ರೈತರು ಸರ್ಕಾರ ಬೆಂಬಲ ಬೆಲೆಯಲ್ಲಿ ತೊಗರಿಯನ್ನ ಖರೀದಿ ಮಾಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು. ರೈತರ ಪ್ರತಿಭಟನೆಗೆ ಮಣಿದಿದ್ದ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ 5,500 ರೂಪಾಯಿ ಬೆಂಬಲ ಬೆಲೆ ಘೋಷಿಸಿ ತೊಗರಿ ಖರೀದಿಸಿತ್ತು.
ರೊಕ್ಕ ಇರ್ಲಾರ ಬಟ್ಟಿಗೆ ನೋಡ್ರಿ, ಬಿತ್ತಣಕ್ಕೆ ನಾವು ಖಾತಾ ಹಾಕಿಲ್ಲ, ಹಾಗೆ ಬಿತ್ತಿದೆವು. ಮಳೆನೂ ಇನ್ನೂ ಮ್ಯಾಲ ಪ್ರಾಬ್ಲಮ್ ಆಗ್ತದೆ, ನಾಟಲಾಗ್ಯಾವ ಏನೋ ಹೊಲಗಳು ಭೀ. ಮತ್ತು ನಾವು ಅವಾಗೇ ಬೆನ್ನಿಗೆ ಹಚ್ಚಿ ಅಂದರು, ಇಲ್ಲಿ ತನಕ ಏನೋ ನಮಗೇನು ಕೊಟ್ಟೇ ಇಲ್ಲ, ಅದ್ರ 1 ರೂಪಾಯಿ ಭೀ ಬಂದಿಲ್ಲ. ಕೇಳಿದ್ರೆ ಏನು ಹೇಳ್ತಾರೆ, ಏನು ನಿಮ್ಮದು ಏನು ಕನ್ಫ್ಯೂಸ್ ಆಗಿರೀತು ಅಂತ ಹೇಳ್ತಾರೆ. ಮತ್ತೊಮ್ಮೆ ಮತ್ತೊಮ್ಮೆ ತಂದನು ಕೊಟ್ಟಿದ್ದೇವೆ ಅವ್ರಿಗೆ.
ಇನ್ನು ರೈತರಿಂದ ತೊಗರಿಯನ್ನ ಅನೇಕ ಕಡೆಗಳಲ್ಲಿ ತೊಗರಿ ಮಂಡಳಿ ಖರೀದಿಸಿದ್ರೆ, ಕೆಲವೆಡೆ Karnataka ಫಾರ್ಮರ್ಸ್ ಮಹಾ ಸೊಸೈಟಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ತೊಗರಿಯನ್ನ ಖರೀದಿ ಮಾಡಿ ಒಂದು ವಾರದಲ್ಲಿ ನಿಮ್ಮ ನಿಮ್ಮ ಅಕೌಂಟ್ಗೆ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ರು. ಮಾರಾಟ ಮಾಡಿದ್ದ ಕೆಲ ರೈತರ ಅಕೌಂಟ್ಗೆ ಈಗಾಗಲೇ ಹಣವೂ ಜಮಾವಣೆಯಾಗಿದೆ. ಆದ್ರೆ ಜಿಲ್ಲೆಯ 10,000ಕ್ಕೂ ಹೆಚ್ಚಿನ ರೈತರಿಗೆ ಮಾರಾಟ ಮಾಡಿ 4 ತಿಂಗಳೇ ಕಳೆದ್ರೂ ಹಣ ಮಾತ್ರ ಜಮಾವಣೆಯಾಗಿಲ್ಲ. ಇದರಿಂದ ಕಂಗಾಲಾಗಿರೋ ರೈತರು ತಮ್ಮ ಹಣಕ್ಕಾಗಿ ಪ್ರತಿನಿತ್ಯ ಬ್ಯಾಂಕ್ ಸೇರಿದಂತೆ ವಿವಿಧ ಸಂಸ್ಥೆಗಳಿಗೆ ಅಲೆದಾಡುತ್ತಲೇ ಇದ್ದಾರೆ.
ಡಿಲೇ ಆಗ್ಲಿಕ್ಕೆ ಕಾರಣ ಏನಿಲ್ಲ, ರೀಕನ್ಸಲೇಷನ್ ಮಾಡ್ತಾ ಇದ್ದೇವೆ ನಮ್ಮ ಕಡೆಯಿಂದ. ಹೆಚ್ಚಿಗೆ ಯಾರಿಗೂ ಪೇಮೆಂಟ್ ಹೋಗ್ಬಾರ್ದು, ನಡು ಹೆಂಗೆ ಗರ್ದಿ ಆಗಿ ರಶ್ ಆಗಿ ಇನ್ಕರೆಕ್ಟ್ ಫಾರ್ಮರ್ಸ್ ಬರಬಾರ್ದು, ಕರೆಕ್ಟ್ ಫಾರ್ಮಲ್ ಪ್ರಕಾರ ಹೋಗ್ಬೇಕಂತ ಆಗ್ತೈತಿ. ಸರಿ.
ಒಟ್ನಲ್ಲಿ ಕಷ್ಟಪಟ್ಟು ಬೆಳೆ ತೆಗೆದು ಮಾರಾಟ ಮಾಡಿದ ಮೇಲೂ ಸರಿಯಾದ ಸಮಯಕ್ಕೆ ಹಣ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ರೈತರ ಸಮಸ್ಯೆಗೆ ಪರಿಹಾರ ನೀಡಬೇಕಾಗಿದೆ. ಸಂಜಯ್, TV9, Kalaburagi.